ಜೋರಾಗ್ತಾ ಇದೆ. ಜಮಖಂಡಿಯಲ್ಲಿ ಕಾವೇರಿದ ಕಬ್ಬು ಬೆಳೆಗಾರರ ಕಿಚ್ಚು. ಜಮಖಂಡಿ ಡಿವೈಎಸ್ಪಿ ಕಾರಿಗೆ ಅಡ್ಡಗಟ್ಟಿ ರೈತರು ಆಕ್ರೋಶ ಹೊರ ಹಾಕಿದ್ದಾರೆ. ಸೈಯದ್ ರೋಷನ್ ಜಮೀರ್ ಕಾರು ಅಡ್ಡಗಟ್ಟಿದ್ದಾರೆ ರೈತರು. ಸಕ್ಕರೆ ಕಾರ್ಖಾನೆ ಮಾಲೀಕರ ಪರವಾಗಿದ್ದೀರಿ ಅಂತ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕೆಲಕಾಲ ರೈತರು ಮತ್ತು ಡಿವೈಎಸ್ಪಿ ನಡುವೆ ಮಾತಿನ ಚಕಮಕಿ ಕೂಡ ನಡೆದಿದೆ. ಜಮಖಂಡಿಯಲ್ಲಿ ಡಿವೈಎಸ್ಪಿ ಕಾರಿಗೆ ಮುತ್ತಿಗೆ ಹಾಕಿದ್ದಾರೆ ರೈತರು. ಈ ವೇಳೆ ಆಕ್ರೋಶವನ್ನು ಕೂಡ ಹೊರಹಾಕಿದ್ದಾರೆ. ಸೈಯದ್ ರೋಷನ್ ಜಮೀರ್ ಕಾರು ಅಡ್ಡಗಟ್ಟಿ ರೈತರು ಆಕ್ರೋಶ ಹೊರಹಾಕಿದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ಪರವಾಗಿದ್ದೀರಿ ಅಂತ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ನೋಡಿ, ಈಗಾಗಲೇ ಸಕ್ಕರೆ ಕಾರ್ಖಾನೆ ಪರವಾಗಿದ್ದಾರೆ ಅಂತ ಈ ಡಿವೈಎಸ್ಪಿ ಅವರ ಕಾರನ್ನು ತಡೆದು ರಸ್ತೆ ಮಧ್ಯಭಾಗದಲ್ಲೂ ಕೂಡ ರೈತರು ಮಲ್ಕೊಂಡು ಪ್ರತಿಭಟನೆ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಕಬ್ಬು ಬೆಳೆಗಾರರು ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದು ಹೋರಾಟವನ್ನ ಮಾಡ್ತಾ ಇರೋದು. ಎಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸಿದ್ದು ದುತ್ತರಂಗಾವಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸಿದ್ದು, ಇದೀಗ ಒಂದ್ ಕಡೆ ಹೆದ್ದಾರಿಯನ್ನ ತಡೆದು ಪ್ರತಿಭಟನೆ ಮಾಡ್ತಿರೋದು, ಮತ್ತೊಂದ್ ಕಡೆ ಡಿವೈಎಸ್ಪಿ ಅವರ ಕಾರಿಗೆ ಅಡ್ಡ ಹಾಕಿ ಅಲ್ಲಿ ಕೂಡ ಪ್ರತಿಭಟನೆ ಮಾಡ್ತಿದ್ದಾರೆ. ಸದ್ಯಕ್ಕೆ ಏನ್ ಡೀಟೇಲ್ಸ್ ಇದೆ ಅಂತ?
ಪ್ರವೀಣ್, ಏನು Bagalkote ಜಿಲ್ಲೆ ಮುಧೋಳದಲ್ಲಿ ನಡೀತಕ್ಕಂತ ರೈತರ ಪ್ರತಿಭಟನೆ ಇವತ್ತಿನ ದಿವಸ ಏನು ಬಹಳಷ್ಟು ತೀವ್ರತೆಯನ್ನು ಪಡಿತಾ ಇದೆ. ನಾವೀಗ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ, ಮುಧೋಳ ತಾಲೂಕಿನಲ್ಲಿರ್ತಕ್ಕಂಥ ಏನು ಕಸಬಾಳ ಜಂಬಿಗಿ ಕ್ರಾಸ್ನಲ್ಲಿ ನಡೆದಂತ ಈ ಪ್ರತಿಭಟನೆ ಈಗಾಗಲೇ ಸಾಕಷ್ಟು ರೈತರನ್ನು ಒಳಗೊಂಡಂತೆ ಏನು ರೈತರು ಕೂಡ ಈಗಾಗಲೇ ವಿಜಯಪುರ ಟು Belagavi ಹೋಗ್ತಕ್ಕಂತ ಒಂದು ರಸ್ತೆಯನ್ನು ಕೂಡ ಬಂದ್ ಮಾಡಿ ಸಾಕಷ್ಟು ಪ್ರತಿಭಟನೆಗಿಳಿದಿದ್ದಾರೆ. ನಾವೀಗ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ, ಪ್ರತಿಭಟನೆಕಾರರು ಈಗಾಗಲೇ ಏನು ಇಲ್ಲಿ ರೋಡ್ ಮೇಲೆ ಒಂದು ಅಡಿಗೆ ಮಾಡೋದ್ರ ಮುಖಾಂತರ ಒಂದು ಕೂತ್ಕೊಂಡಿದ್ದಾರೆ, ನೋಡ್ತಿರ್ಬೋದು. ಈಗ ಇಲ್ಲೇ ಒಂದು ರೋಡ್ ಮಧ್ಯದಲ್ಲೇ
ಒಂದು ಕೂಡ ಮುಂದಾದಂತ ಒಂದು
ಹೂಡೋದ್ರ ಮುಖಾಂತರ ಒಂದು ಏನು.
ದಿನಗಳಿಂದ ಈ ಒಂದು ರೈತರ ಪ್ರತಿಭಟನೆ ಮುಂದುವರಿತಾ ಇದೆ. ಈ ಮುಂದುವರುವ ಹಿನ್ನೆಲೆಯಲ್ಲಿ ಮಾಲೀಕರಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಯಾವುದೂ ಕೂಡ ಸ್ಪಂದಿಸ್ತಾ ಇಲ್ಲ. ಹೀಗಾಗಿ ನಾವು ಪ್ರತಿಭಟನೆಯನ್ನು ತೀವ್ರವಾಗಿ ಮಾಡ್ತಾ ಇದ್ದೀವಿ. ಈಗ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ, ರೋಡಿಗೆ ಏನು ಟ್ರ್ಯಾಕ್ಟರಿಗಳನ್ನ ನಿಲ್ಲಿಸೋದ್ರ ಕೂಡ ಈಗ ದೃಶ್ಯದಲ್ಲಿ.
ಸಂಪರ್ಕ ಕಟ್ಟಾಗಿದೆ, ಮತ್ತೆ ಸಂಪರ್ಕ ಮಾಡ್ತೀವಿ. ನೋಡಿ, ಹೆದ್ದಾರಿ ಬಂದ್ ಮಾಡಿ ಅನ್ನದಾತರು ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ.
ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಇನ್ನೂ ಕೂಡ ಮುಂದುವರಿತಾ ಇದೆ. ಹಲವು ಜಿಲ್ಲೆಗಳಲ್ಲಿ ರೈತರು, ಉತ್ತರ ಕರ್ನಾಟಕ ಭಾಗದಲ್ಲಿ ರೈತರು ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ಬೆಲೆ ನಿಗದಿ ಮಾಡಬೇಕು, ನೀವು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಒಂದ್ ಕಡೆ ಆಗ್ರಹ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ತಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇರೋದು. ಎಲ್ಲಾ ರೈತರು ಬೀದಿಗಿಳಿದು ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ರಾಜ್ಯ ಸರ್ಕಾರ 3300 ರೂಪಾಯಿ ಬೆಲೆಯನ್ನ ನಿಗದಿ ಮಾಡಿದೆ. ಅದರಲ್ಲಿ ರಾಜ್ಯ ಸರ್ಕಾರ 50 ರೂಪಾಯಿ, ಮತ್ತೊಂದ್ ಕಡೆ ಕಾರ್ಖಾನೆಯವರು ಜೋರಾಗ್ತಾ ಇದೆ. ಜಮಖಂಡಿಯಲ್ಲಿ ಕಾವೇರಿದ ಕಬ್ಬು ಬೆಳೆಗಾರರ ಕಿಚ್ಚು. ಜಮಖಂಡಿ ಡಿವೈಎಸ್ಪಿ ಕಾರಿಗೆ ಅಡ್ಡಗಟ್ಟಿ ರೈತರು ಆಕ್ರೋಶ ಹೊರ ಹಾಕಿದ್ದಾರೆ. ಸೈಯದ್ ರೋಷನ್ ಜಮೀರ್ ಕಾರು ಅಡ್ಡಗಟ್ಟಿದ್ದಾರೆ ರೈತರು. ಸಕ್ಕರೆ ಕಾರ್ಖಾನೆ ಮಾಲೀಕರ ಪರವಾಗಿದ್ದೀರಿ ಅಂತ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕೆಲಕಾಲ ರೈತರು ಮತ್ತು ಡಿವೈಎಸ್ಪಿ ನಡುವೆ ಮಾತಿನ ಚಕಮಕಿ ಕೂಡ ನಡೆದಿದೆ. ಜಮಖಂಡಿಯಲ್ಲಿ ಡಿವೈಎಸ್ಪಿ ಕಾರಿಗೆ ಮುತ್ತಿಗೆ ಹಾಕಿದ್ದಾರೆ ರೈತರು. ಈ ವೇಳೆ ಆಕ್ರೋಶವನ್ನು ಕೂಡ ಹೊರಹಾಕಿದ್ದಾರೆ. ಸೈಯದ್ ರೋಷನ್ ಜಮೀರ್ ಕಾರು ಅಡ್ಡಗಟ್ಟಿ ರೈತರು ಆಕ್ರೋಶ ಹೊರಹಾಕಿದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ಪರವಾಗಿದ್ದೀರಿ ಅಂತ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ನೋಡಿ, ಈಗಾಗಲೇ ಸಕ್ಕರೆ ಕಾರ್ಖಾನೆ ಪರವಾಗಿದ್ದಾರೆ ಅಂತ ಈ ಡಿವೈಎಸ್ಪಿ ಅವರ ಕಾರನ್ನು ತಡೆದು ರಸ್ತೆ ಮಧ್ಯಭಾಗದಲ್ಲೂ ಕೂಡ ರೈತರು ಮಲ್ಕೊಂಡು ಪ್ರತಿಭಟನೆ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಕಬ್ಬು ಬೆಳೆಗಾರರು ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದು ಹೋರಾಟವನ್ನ ಮಾಡ್ತಾ ಇರೋದು. ಎಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸಿದ್ದು ದುತ್ತರಂಗಾವಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸಿದ್ದು, ಇದೀಗ ಒಂದ್ ಕಡೆ ಹೆದ್ದಾರಿಯನ್ನ ತಡೆದು ಪ್ರತಿಭಟನೆ ಮಾಡ್ತಿರೋದು, ಮತ್ತೊಂದ್ ಕಡೆ ಡಿವೈಎಸ್ಪಿ ಅವರ ಕಾರಿಗೆ ಅಡ್ಡ ಹಾಕಿ ಅಲ್ಲಿ ಕೂಡ ಪ್ರತಿಭಟನೆ ಮಾಡ್ತಿದ್ದಾರೆ. ಸದ್ಯಕ್ಕೆ ಏನ್ ಡೀಟೇಲ್ಸ್ ಇದೆ ಅಂತ?
ಪ್ರವೀಣ್, ಏನು Bagalkote ಜಿಲ್ಲೆ ಮುಧೋಳದಲ್ಲಿ ನಡೀತಕ್ಕಂತ ರೈತರ ಪ್ರತಿಭಟನೆ ಇವತ್ತಿನ ದಿವಸ ಏನು ಬಹಳಷ್ಟು ತೀವ್ರತೆಯನ್ನು ಪಡಿತಾ ಇದೆ. ನಾವೀಗ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ, ಮುಧೋಳ ತಾಲೂಕಿನಲ್ಲಿರ್ತಕ್ಕಂಥ ಏನು ಕಸಬಾಳ ಜಂಬಿಗಿ ಕ್ರಾಸ್ನಲ್ಲಿ ನಡೆದಂತ ಈ ಪ್ರತಿಭಟನೆ ಈಗಾಗಲೇ ಸಾಕಷ್ಟು ರೈತರನ್ನ ಒಳಗೊಂಡಂತೆ ಏನು ರೈತರು ಕೂಡ ಈಗಾಗಲೇ ವಿಜಯಪುರ ಟು Belagavi ಹೋಗ್ತಕ್ಕಂತ ಒಂದು ರಸ್ತೆಯನ್ನು ಕೂಡ ಬಂದ್ ಮಾಡಿ ಸಾಕಷ್ಟು ಪ್ರತಿಭಟನೆಗಿಳಿದಿದ್ದಾರೆ. ನಾವೀಗ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ, ಪ್ರತಿಭಟನೆಕಾರರು ಈಗಾಗಲೇ ಏನು ಇಲ್ಲಿ ರೋಡ್ ಮೇಲೆ ಒಂದು ಅಡಿಗೆ ಮಾಡೋದ್ರ ಮುಖಾಂತರ ಒಂದು ಕೂತ್ಕೊಂಡಿದ್ದಾರೆ, ನೋಡ್ತಿರ್ಬೋದು. ಈಗ ಇಲ್ಲೇ ಒಂದು ರೋಡ್ ಮಧ್ಯದಲ್ಲೇ
ಒಂದು ಅಡಿಗೆಗೂ ಕೂಡ ಮುಂದಾದಂತ ಒಂದು
ಹೂಡೋದ್ರ ಮುಖಾಂತರ ಒಂದು ಏನು
ದಿನಗಳಿಂದ ಈ ಒಂದು ರೈತರ ಪ್ರತಿಭಟನೆ ಮುಂದುವರಿತಾ ಇದೆ. ಈ ಮುಂದುವರುವ ಹಿನ್ನೆಲೆಯಲ್ಲಿ ಮಾಲೀಕರಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಯಾವುದೂ ಕೂಡ ಸ್ಪಂದಿಸ್ತಾ ಇಲ್ಲ. ಹೀಗಾಗಿ ನಾವು ಪ್ರತಿಭಟನೆಯನ್ನು ತೀವ್ರವಾಗಿ ಮಾಡ್ತಾ ಇದ್ದೀವಿ. ಈಗ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ, ರೋಡಿಗೆ ಏನು ಟ್ರ್ಯಾಕ್ಟರಿಗಳನ್ನ ನಿಲ್ಲಿಸೋದ್ರ ಕೂಡ ಈಗ ದೃಶ್ಯದಲ್ಲಿ
ಸಂಪರ್ಕ ಕಟ್ಟಾಗಿದೆ, ಮತ್ತೆ ಸಂಪರ್ಕ ಮಾಡ್ತೀವಿ. ನೋಡಿ, ಹೆದ್ದಾರಿ ಬಂದ್ ಮಾಡಿ ಅನ್ನದಾತರು ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಇನ್ನೂ ಕೂಡ ಮುಂದುವರಿತಾ ಇದೆ. ಹಲವು ಜಿಲ್ಲೆಗಳಲ್ಲಿ ರೈತರು, ಉತ್ತರ ಕರ್ನಾಟಕ ಭಾಗದಲ್ಲಿ ರೈತರು ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ಬೆಲೆ ನಿಗದಿ ಮಾಡಬೇಕು, ನೀವು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಒಂದ್ ಕಡೆ ಆಗ್ರಹ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇರೋದು. ಎಲ್ಲಾ ರೈತರು ಬೀದಿಗಿಳಿದು ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ರಾಜ್ಯ ಸರ್ಕಾರ 3300 ರೂಪಾಯಿ ಬೆಲೆಯನ್ನ ನಿಗದಿ ಮಾಡಿದೆ. ಅದರಲ್ಲಿ ರಾಜ್ಯ ಸರ್ಕಾರ 50 ರೂಪಾಯಿ, ಮತ್ತೊಂದ್ ಕಡೆ ಕಾರ್ಖಾನೆಯವರು ಜೋರಾಗ್ತಾ ಇದೆ. ಜಮಖಂಡಿಯಲ್ಲಿ ಕಾವೇರಿದ ಕಬ್ಬು ಬೆಳೆಗಾರರ ಕಿಚ್ಚು. ಜಮಖಂಡಿ ಡಿವೈಎಸ್ಪಿ ಕಾರಿಗೆ ಅಡ್ಡಗಟ್ಟಿ ರೈತರು ಆಕ್ರೋಶ ಹೊರ ಹಾಕಿದ್ದಾರೆ. ಸೈಯದ್ ರೋಷನ್ ಜಮೀರ್ ಕಾರು ಅಡ್ಡಗಟ್ಟಿದ್ದಾರೆ ರೈತರು. ಸಕ್ಕರೆ ಕಾರ್ಖಾನೆ ಮಾಲೀಕರ ಪರವಾಗಿದ್ದೀರಿ ಅಂತ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕೆಲಕಾಲ ರೈತರು ಮತ್ತು ಡಿವೈಎಸ್ಪಿ ನಡುವೆ ಮಾತಿನ ಚಕಮಕಿ ಕೂಡ ನಡೆದಿದೆ. ಜಮಖಂಡಿಯಲ್ಲಿ ಡಿವೈಎಸ್ಪಿ ಕಾರಿಗೆ ಮುತ್ತಿಗೆ ಹಾಕಿದ್ದಾರೆ ರೈತರು. ಈ ವೇಳೆ ಆಕ್ರೋಶವನ್ನು ಕೂಡ ಹೊರಹಾಕಿದ್ದಾರೆ. ಸೈಯದ್ ರೋಷನ್ ಜಮೀರ್ ಕಾರು ಅಡ್ಡಗಟ್ಟಿ ರೈತರು ಆಕ್ರೋಶ ಹೊರಹಾಕಿದ್ದಾರೆ. ಸಕ್ಕರೆ ಕಾರ್ಖಾನೆ ಮಾಲೀಕರ ಪರವಾಗಿದ್ದೀರಿ ಅಂತ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ನೋಡಿ, ಈಗಾಗಲೇ ಸಕ್ಕರೆ ಕಾರ್ಖಾನೆ ಪರವಾಗಿದ್ದಾರೆ ಅಂತ ಈ ಡಿವೈಎಸ್ಪಿ ಅವರ ಕಾರನ್ನು ತಡೆದು ರಸ್ತೆ ಮಧ್ಯಭಾಗದಲ್ಲೂ ಕೂಡ ರೈತರು ಮಲ್ಕೊಂಡು ಪ್ರತಿಭಟನೆ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಕಬ್ಬು ಬೆಳೆಗಾರರು ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದು ಹೋರಾಟವನ್ನ ಮಾಡ್ತಾ ಇರೋದು. ಎಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸಿದ್ದು ದುತ್ತರಂಗಾವಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸಿದ್ದು, ಇದೀಗ ಒಂದ್ ಕಡೆ ಹೆದ್ದಾರಿಯನ್ನ ತಡೆದು ಪ್ರತಿಭಟನೆ ಮಾಡ್ತಿರೋದು, ಮತ್ತೊಂದ್ ಕಡೆ ಡಿವೈಎಸ್ಪಿ ಅವರ ಕಾರಿಗೆ ಅಡ್ಡ ಹಾಕಿ ಅಲ್ಲಿ ಕೂಡ ಪ್ರತಿಭಟನೆ ಮಾಡ್ತಿದ್ದಾರೆ. ಸದ್ಯಕ್ಕೆ ಏನ್ ಡೀಟೇಲ್ಸ್ ಇದೆ ಅಂತ?
ಪ್ರವೀಣ್, ಏನು Bagalkote ಜಿಲ್ಲೆ ಮುಧೋಳದಲ್ಲಿ ನಡೀತಕ್ಕಂತ ರೈತರ ಪ್ರತಿಭಟನೆ ಇವತ್ತಿನ ದಿವಸ ಏನು ಬಹಳಷ್ಟು ತೀವ್ರತೆಯನ್ನು ಪಡಿತಾ ಇದೆ. ನಾವೀಗ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ, ಮುಧೋಳ ತಾಲೂಕಿನಲ್ಲಿರ್ತಕ್ಕಂಥ ಏನು ಕಸಬಾಳ ಜಂಬಿಗೆ ಕ್ರಾಸ್ನಲ್ಲಿ ನಡೆದಂತ ಈ ಪ್ರತಿಭಟನೆ ಈಗಾಗಲೇ ಸಾಕಷ್ಟು ರೈತರನ್ನ ಒಳಗೊಂಡಂತೆ ಏನು ರೈತರು ಕೂಡ ಈಗಾಗಲೇ ವಿಜಯಪುರ ಟು Belagavi ಹೋಗ್ತಕ್ಕಂತ ಒಂದು ರಸ್ತೆಯನ್ನು ಕೂಡ ಬಂದ್ ಮಾಡಿ ಸಾಕಷ್ಟು ಪ್ರತಿಭಟನೆಗಿಳಿದಿದ್ದಾರೆ. ನಾವೀಗ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಿ, ಪ್ರತಿಭಟನೆಕಾರರು ಈಗಾಗಲೇ ಏನು ಇಲ್ಲಿ ರೋಡ್ ಮೇಲೆ ಒಂದು ಅಡಿಗೆ ಮಾಡೋದ್ರ ಮುಖಾಂತರ ಒಂದು ಕೂತ್ಕೊಂಡಿದ್ದಾರೆ, ನೋಡ್ತಿರ್ಬೋದು. ಈಗ ಇಲ್ಲೇ ಒಂದು ರೋಡ್ ಮಧ್ಯದಲ್ಲೇ
ಒಂದು ಕೂಡ ಮುಂದಾದಂತ ಒಂದು
ಹೂಡೋದ್ರ ಮುಖಾಂತರ ಒಂದು ಏನು
ದಿನಗಳಿಂದ ಈ ಒಂದು ರೈತರ ಪ್ರತಿಭಟನೆ ಮುಂದುವರಿತಾ ಇದೆ. ಈ ಮುಂದುವರುವ ಹಿನ್ನೆಲೆಯಲ್ಲಿ
.
ಮಾಲೀಕರಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಯಾವುದೂ ಕೂಡ ಸ್ಪಂದಿಸ್ತಾ ಇಲ್ಲ. ಹೀಗಾಗಿ ನಾವು ಪ್ರತಿಭಟನೆಯನ್ನು ತೀವ್ರವಾಗಿ ಮಾಡ್ತಾ ಇದ್ದೀವಿ. ಈಗ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ, ರೋಡಿಗೆ ಏನು ಟ್ರ್ಯಾಕ್ಟರಿಗಳನ್ನ ನಿಲ್ಲಿಸೋದು ಕೂಡ ಈಗ ದೃಶ್ಯದಲ್ಲಿ.
ಸಂಪರ್ಕ ಕಟ್ಟಾಗಿದೆ, ಮತ್ತೆ ಸಂಪರ್ಕ ಮಾಡ್ತೀವಿ. ನೋಡಿ, ಹೆದ್ದಾರಿ ಬಂದ್ ಮಾಡಿ ಅನ್ನದಾತರು ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟ ಇನ್ನೂ ಕೂಡ ಮುಂದುವರಿತಾ ಇದೆ. ಹಲವು ಜಿಲ್ಲೆಗಳಲ್ಲಿ ರೈತರು, ಉತ್ತರ ಕರ್ನಾಟಕ ಭಾಗದಲ್ಲಿ ರೈತರು ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ಬೆಲೆ ನಿಗದಿ ಮಾಡಬೇಕು, ನೀವು ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಒಂದ್ ಕಡೆ ಆಗ್ರಹ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇರೋದು. ಎಲ್ಲಾ ರೈತರು ಬೀದಿಗಿಳಿದು ಬಹಳ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ರಾಜ್ಯ ಸರ್ಕಾರ 3300 ರೂಪಾಯಿ ಬೆಲೆಯನ್ನ ನಿಗದಿ ಮಾಡಿದೆ. ಅದರಲ್ಲಿ ರಾಜ್ಯ ಸರ್ಕಾರ 50 ರೂಪಾಯಿ, ಮತ್ತೊಂದು ಕಡೆ ಕಾರ್ಖಾನೆಯವರು